ನಮಸ್ಕಾರ. ನಾನು ಸೆಕ್ರೆಟರಿ ಪ್ರಿನ್ಸಿಪಾಲ್ ಮೋಹನ್, ಖಜಾಂಚಿ. ಓಣಂ ಸೆಲೆಬ್ರೇಷನ್ ಪ್ರೋಗ್ರಾಮ್ ಬನ್ನಂಜೆ ಬಿಲ್ಲವ ಸಂಘದಲ್ಲಿ ನಡೆಸಲಿಕ್ಕೆ ನಾವು ಇಪ್ಪತ್ತೆರಡು ತಾರೀಕಿಗೆ ಇದು ಫಿಕ್ಸ್ ನಾರಾಯಣಗುರು ಸಮಿತಿ ಸಂಘ ಸಂಸ್ಥೆಯಲ್ಲಿ ವ್ಯವಸ್ಥೆ ಮಾಡಿದೆ. ಆ ಕಾರ್ಯಕ್ರಮಕ್ಕೆ ನೀವು ಎಲ್ಲರಿಗೆ, ನಿಮ್ಮ ಪ್ರೆಸ್ನವರಿಗೆ ಎಲ್ಲರಿಗೆ ಎಲ್ಲರೂ ಬರಬೇಕಾಗ್ತದೆ. ಈ ಕಾರ್ಯಕ್ರಮ ಭಾರಿ ಗ್ರ್ಯಾಂಡಾಗಿ ನಡೆಸಲಿಕ್ಕೆ ನಾವು ಮುಂದುವರಿಸ್ತೇವೆ. ಇಪ್ಪತ್ತನೇ ವರ್ಷ ಅಂದರೆ Kerala cultural and social centre start ಆಗಿ ಎರಡು ವರ್ಷ ಮಲಯಾಳ ಸಮಾಜ ಅಂತ ಹೇಳಿತ್ತು. ಆಮೇಲೆ ತೊಂಬತ್ತೈದು ತೊಂಬತ್ತಾರನ್ನು ಸ್ಟಾ ಇದು ರಿಜಿಸ್ಟರ್ಡ್ ಆಗಿ ಸಂಘ. ಆಗ ಇಪ್ಪತ್ತನೇ ವರ್ಷ ನಾವು ಗ್ರ್ಯಾಂಡಾಗಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆ. ಈ ಸಂಘ ಸಂಸ್ಥೆಯಲ್ಲಿರುವ ಪ್ರತಿಯೊಬ್ಬರು ಇಲ್ಲಿದ್ದು ಲೋಕಲ್ ಸಂಘ ಸಂಸ್ಥೆ ಒಟ್ಟಿಗೆ ಪಾಲುಗಾರಾಗಿ ವ್ಯವಸ್ಥೆ ಮಾಡಿ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಜುಕೇಷನಿಗೆ ನಮ್ಮ ಸಂಘ ಸಂಸ್ಥೆಯಲ್ಲಿದ್ದವರು ಪ್ರತಿ ಡಾಕ್ಟರ್ಸ್ ಇದ್ದಾರೆ, ಎಂಜಿನಿಯರ್ ಇದ್ದಾರೆ, ಮತ್ತು ಕನ್ನಡ ಸಾಹಿತ್ಯ ಅಕಾಡೆಮಿಯಿಂದ ಅವಾರ್ಡ್ ತಗೊಂಡವರಿದ್ದಾರೆ. ಮತ್ತು ಎಜುಕೇಷನ್ ಫೀಲ್ಡ್ನಲ್ಲಿ ಪ್ರೊಫೆಸರ್ ಮಾಥ್ಯೂ ಅವರ ಫೀಲ್ಡೇ ಇದೆ. ಆಗ ತುಂಬ ಜನ ಇದ್ದಾರೆ. ಆಗ ಪ್ರಿನ್ಸಿಪಾಲ್ ಮೋಹನ್ ಅವರು ಗೌರ್ಮೆಂಟ್ ಪ್ರಿನ್ಸಿಪಾಲ್ ಆಗಿದ್ದಾರೆ. ಆಗ ನಾವು ಕಾರ್ಯಕ್ರಮ ಈ ಸರಿ ಗ್ರ್ಯಾಂಡಾಗಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆ. ಕಲ್ಚರ್ ಪ್ರೋಗ್ರಾಮ್ ಇದೆ. ಈ ಸರಿ ಊಟದ ವ್ಯವಸ್ಥೆಯನ್ನು ವಿಧಾನಸಭಾ ಸದಸ್ಯರಾಗಿದ್ದ ಪ್ರಮೋದ್ ಮಧುರಾಜ್ ಅವರು ಮತ್ತು ಡಿ ಸಿ ನಮ್ಮ ಕಾರ್ಯಕ್ರಮ ಆಗಮಿಸಿ ಉದ್ಘಾಟನಾ ಕಾರ್ಯಕ್ರಮವನ್ನು ವಿನಯ್ ಕುಮಾರ್ ಸೊರಕೆ ಅವರು ನೆರವೇರಿಕೊಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದೆ. ನಿಮ್ಮ ಎಲ್ಲರಿಗೂ ಸಹ.